ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸೊ ಇವತ್ತು ನೋಡ್ರಿ, ನಾವು ಸ್ವಲ್ಪ ಮನೆ shopping ಮಾಡಕ್ಕೆ ಹೊರಟಿದ್ದೀವಿ. ಪೂಜೆ ಸಾಮಾನೆಲ್ಲನೂ ಕೂಡ ಲಿಸ್ಟ್ ಕೊಟ್ಟಿದ್ದಾರ. ಸೊ ಲಿಸ್ಟ್ ತಗೊಂಡು ಇವಾಗ ಹೆಂಗೆ ಆಗುತ್ತಾ?
मम्मी,
ಓ.
माझ्या बुक मध्ये का लिफ्ट लिहिली ग?
ಆ?
माझ्या शाळेच्या बुक मध्ये का लिफ्ट लिहिली?
<laughs> ಲಿಫ್ಟ್ ಅಂತ ಲಿಫ್ಟ್ ರೀ, ಲಿಫ್ಟ್ ಅಲ್ಲ ಅಪ್ಪದು, ಲಿಸ್ಟ್. ನೋಡ್ರಿ, ಸ್ವಾಮಿಯರು ಎಷ್ಟು ಲಿಸ್ಟ್ ಕೊಟ್ರ ತೋರಿಸ್ತೀನಿ. ಇದಿಷ್ಟು ತುಂಬೇದ್ರಿ ಮತ್ತು ಸೈಡಿಗೆ.
मम्मा,
ಓ.
तर माहित नाही होतं.
ನೈ ನೋಡ್ರಿ.
माझ्या शाळेचं बॅग होत ते.
ಇಷ್ಟೆಲ್ಲ ಬರ್ದು ಕೊಟ್ಟಾರ. ಚೌರಂಗ್ ಮಣಿ, ತಾಟ್, ಬಟ್ಲು, ಅಕ್ಕಿ, ಗೋಧಿ, ಇಷ್ಟೆಲ್ಲ ಅದ ನೋಡ್ರಿ. ನನ್ನ ಹ್ಯಾಂಡ್ ರೈಟಿಂಗ್ ಹೆಂಗೆ ಅದಾವ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡ್ರಿ, ಗಡಿಬಿಡಿಯಾಗಿ ಬರ್ದೀನಿ ನಾ. ಅವ್ರು ಮರಾಠ್ಯಾಗ ಬರ್ದಿದ್ದನ್ನು ನಾನು ಈ ಥರ ಕನ್ನಡದಾಗ ಬರ್ಕೊಂಡು ಬಂದೀನಿ ರೀ. ಪಿಲ್ಲು ಹಾಯ್ ಮಾಡಪ್ಪಾಜಿ.
तू कुठल्या बुक मध्ये का लिहिली मम्मी?
नाही, काढून ठेवले मी ते कॅरी बॅग, ते पेज काढून ठेवले मी, काढून घेतले. ಹಾಂ, ಇಲ್ಲಿ ನೋಡಿ, ಇಲ್ಲಿ ನನ್ನ ಕಡೆ ನೋಡು. ಹಾಂ, ನೋಡ್ರಿ, ಒಳಸ್ರಿ ಗಾಡಿ ಟರ್ನ್ ಮಾಡ್ರಿ.
ಕಾಗದ, ಪೇನ, ಚುಟ್ಟಿ.
ತೊಗೊಂಡಿದ್ದು ಲಿಸ್ಟಿಂದೇ ಅಲ್ರಿ ತೊಗೊಂಡಿದ್ದು. ಯಜಮಾನ್ರು ನೋಡ್ರಿ, ಸದ್ಯಕ್ಕೆ ಪೆಟ್ರೋಲ್ ಹಾಕೊಳಕ ನಿಂತಾರ ಫ್ರೆಂಡ್ಸ. ಮೊದಲು ಲಿಸ್ಟ್ ನೋಡ್ತೀನಿ, ಅಂದ್ರೆ ಎಲ್ಲಿಂದ ಶುರು ಮಾಡಬೇಕು ಅಂತೇಳಿ ಕೇಸಿ ನೋಡಮಂತ ಅದಕ್ಕಂತೇಳಿ. ಸೊ ಅಂದ್ರೆ ಎಲ್ಲಿ ನಮ್ಗೆ ಯಾವ ವಸ್ತು ತೊಗೊಂಡ್ರೆ ಸಮೀಪ ಆಗುತ್ತಾ ಮೊದಲು ಅಂತೇಳಿ ಮೊದಲು ಲಿಸ್ಟ್ ನೋಡಿಕೊಂಡು ಆಮೇಲೆ ಒಂದು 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 ಖರೀದಿ ಮಾಡಿಕೊಂಡು ಯಾವ್ಯಾವ ತೊಗೊಂಡಿವಿ ನೋಡ್ರಿ, ಅದನ್ನೆಲ್ಲನೂ ಟಿಕ್ ಮಾಡ್ಕೊತ ಹೋದ್ನಿ ಅಂದ್ರೆ ನನಗೆ ಈಸಿ ಆಗ್ತೈತೆ ನೋಡ್ರಿ. ಚೌರಂಗ್ ಅಂತೂ ಬೇರೆದವ್ರ ಮನೆಗೆ ಹೋಗಿ ತೊಗೋಬೇಕ್ರಿ. ಮಣಿ ಅಂತೂ ನಾಲ್ಕು ಬೇಕು, ತಾಟು ನಾಲ್ಕು ಹೇಳ್ಯಾರ. 10 ಬಟ್ಲ ಹೇಳ್ಯಾರ ರೀ. ಬಟ್ಲ ಹೊಸ ತೊಗೋಬೇಕು, ನಂಬಲ್ಲಿ ಇಲ್ಲ. ಅಕ್ಕಿ, ಗೋಧಿ, ಕಬ್ಬು ಆಮೇಲೆ ತರ್ತಾರೆ, ಇಟ್ಟಂಗಿ ಆಮೇಲೆ ತರ್ತಾರೆ, ಮಣ್ಣು ಆಮೇಲೆ ತರ್ತಾರೆ, ಮನೆಯಲ್ಲಿ ಆಮೇಲೆ ತರ್ತಾರೆ, ಹೆಂಡಿನೂ ಆಮೇಲೆ ತೊಗೋಬೇಕು. ಸಮಯ ಅದಾವೆ ರೀ. ಅದನ್ನ ಮನ್ಯಾಗ ಇನ್ನೊಂದು ಒಂದು ಜೊತೆ ಅದಾವೆ, ಇನ್ನೊಂದು ಜೊತೆ ಇಸ್ಕೋಬೇಕು. ಆರತಿ, ಗಂಟಿ, ಸ್ಟೀಲ್ ಬೋಗಣಿ ಎರಡು ಹೇಳ್ಯಾರ ರೀ, 2 ಚಮಚ, ಆರತಿಗೆ ಎಣ್ಣೆ, ಕೊಡ, ಸ್ಟೀಲ್ ಕಳ್ಶಿ. ಯಪ್ಪ, ಎಷ್ಟು ಅದ ನೋಡ್ರಿ ಎಲ್ಲಾನು ಅಷ್ಟು. ಇಲ್ಲೇ ನಿಂತಿ ನೋಡ್ರಿ, ಇಲ್ಲೊಂದು ಗಿಡ ಐತಿ, ಗಿಡ ತಳಗ ಸುಮ್ಮನೆ ನಿಂತೀನಿ. ಅಲ್ಲಿ ಹಾಕ್ಸೊಂಬರಕ್ಕೆ ಹೋಗ್ಯಾರ ಅವ್ರು ಪೆಟ್ರೋಲ. ಇದು ಬೇರೆ ಕಡೆ ಬಂದೀವಿ ನಾವು. ನಮ್ಗೆ ಒನ್ಕಿ ಬೇಕಾಗೈತ್ರಿ, ಲಕ್ಷ್ಮೀ ಮಾರ್ಕೆಟಿಗೆ ಬಂದೀವಿ, ಒನ್ಕಿ ಸಿಗಲಾಗೈತಿ. ಇಲ್ಲೇ ಸಿಗ್ತಾವಂತ ಹೇಳಿದ್ರಂತ ಯಾರ, ಹಂಗಾಗಿ ಬಂದೀವಿ. ಇಲ್ಲಿಲ್ಲ ಅಂತ ಹೇಳಿದ್ರು ನೋಡ್ರಿ. ನೋಡ್ರಿ, ಮಿನ್ನ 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 ಹಂಚು
ಅಲ್ಲಿ ಬಂದೀನಿ, ಲಕ್ಷ್ಮೀ ಮಾರ್ಕೆಟ್ನಾಗೆ ಇದ್ದೀನಿ.
ಕಡಾಯಿ. ಇದೇನಪ್ಪ ಇದು ಗೊತ್ತಾಗಲ್ಲಾಗೈತೆ ನೋಡ್ರಿ. ಇದು ಇದು ಬಕೆಟ್ನಾಗ ಈ ಥರ ಒಲಿ ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಐತಿ, ಮಸ್ತ್ ಐತಿ.
ಹೋಟ್ಲ ಮಣಿ ದುಕಾನ್. ಹಾಂ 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 ಅಲ್ಲಿ ಹಾಂ ठीक आहे.
ಎಲ್ಲತ್ರಿ? ಇಲ್ಲೊಂದು ಸರಿ ಬಂದು ವಿಡಿಯೋ ಮಾಡಿದ್ದೀನಿ ರೀ, ಹೊಸ ಚಾನಲ್ದಾಗ ಹಾಕಿದ್ದೆ. ಏನಂತ ಹೌರಿ ನಮ್ಮ ತೊಟ್ಲನು ಬೇಕ್ರಿ, ಒಣಕಿನೂ ಬೇಕಾಗ್ಯಾವ್ರಿ, ನೋಡಮ್ಮಂತ.
काय पाहिजे तुम्हाला?
ಹ್ಞೂ ನೋಡ್ರಿ ಇದು ಒಣಕಿ ಹೆಂಗೈತಿ, ಒಣಕಿ ತೊಟ್ಲ ನೋಡಕತ್ತೀವಿ ನೋಡ್ರಿ ಇಲ್ಲೇನೆ ಫ್ರೆಂಡ್ಸ. ಸಣ್ಣ ಸಣ್ಣ ಮಣಿ ಗಿಣಿ ತೊಟ್ಲ, ಇಲ್ಲಿ ಸಣ್ಣದೈತಿ ನೋಡ್ರಿ ತೊಟ್ಲ, ಇದೊಂಥರ ಚಂದ ಐತಿ ನೋಡ್ರಿ. ಒಂದ್ಸರಿ ಬಂದಿದ್ದೆ ಫ್ರೆಂಡ್ಸ ನಾನು ಇಲ್ಲಿ. ಚೌರಂಗ ಅಂತಂದ್ರೆ ಅವು ನೋಡ್ರಿ ಅಲ್ಲಿ ಕಾಣ್ಸಕತ್ತಲ್ಲ ಅವು ಚೌರಂಗ ಮಣಿಗಳು. ಒಟ್ಟು ಇಲ್ಲಿ ಕಟ್ಟಿಗಿದ್ ಏನೆಲ್ಲ ಐಟಮ್ಸ್ ಅದಾವ ನೋಡ್ರಿ, ಎಲ್ಲ ಆಲ್ಮೋಸ್ಟ್ ಆಲ್ ಸಿಗುತ್ತಾವ್ರಿ ಇಲ್ಲಿ. ಹ್ಞೂ ಆನ್ಲೈನ್ ಬೇಡ ಅಂತ್ರಿ ಪೇಮೆಂಟ್ ಅವ್ರಿಗೆ. ಎಷ್ಟು ತಂಪೈತೆ ನೋಡ್ರಿ ಇಲ್ಲೆಲ್ಲ ನೋಡ್ರಿ ಫ್ರೆಂಡ್ಸ. ಜಗಲಿ ನಾವು ಕಟ್ಗಿಲೆ ಇದು ತೊಗೊಂಡ್ರೆ ಈ ಥರ ಎಲ್ಲ ತಳಗ ಡ್ರಾ ಸಂಗಟ್ ಬರ್ತಾವ ನೋಡ್ರಿ, ಚೆನ್ನಾಗೈತೆ ನೋಡ್ರಿ ಇದು.
ಬಿಡೋದು ನೋಡಿದು.
ಇಲ್ಲೊಂದು ಕಡೆ ಬಂದೆ ನೋಡ್ರಿ ಫ್ರೆಂಡ್ಸ, ಅಲ್ಲಿ ಬರೇ ಒಣಕಿ ಅಷ್ಟೇ ತೊಗೊಂಡಿವಿ ನೋಡ್ರಿ. ಯಾಕಂದ್ರೆ ಅಲ್ಲಿ ತೊಟ್ಲ ಚಂದ ಇದ್ದಿಲ್ಲ.
ಇಂಥವು ಪಾಟ್ಗಳು ಇದ್ವು ನಿಮ್ಮ ಮನ್ಯಾಗ?
ಎಲ್ಲಿ ನಮ್ಮ ಮನ್ಯಾಗ
ನಿಮ್ಮ ಮನ್ಯಾಗ ಕೊಟ್ಟು.
ಮದೆ ಕೊಟ್ಟದು ಒಂದು ಮ್ಯಾಗ ತಗೋ ವಾಪಸ್ ಯಾನ ಪಕ್ಕ ಇಲ್ಲವು ನೋಡ್ರಿ ಅದು. ಯವ್ವ ಇಲ್ಲಿನೂ ಇಲ್ಲಿ ಇದಾದಂಗೆ ಆಗ್ಯದ, ಭಾಳ ಹಲ್ಕ ಐತೆ.
ಹ್ಞೂ
ಬ್ಯಾಡ ಇಲ್ಲಿ ಇದು ಹೋಗ್ಯದ್ರಿ, ಅದು ಕಟ್ಟಿಗಿದು ಆಗ್ಯದ. ಎಕ್ದಮ್ ಫಿನಿಶಿಂಗ್ ಚಲೋ ಕಾಣಿಸಲ್ಲ ಈಗ ನೋಡ್ರಿ.
ಹ್ಞೂ.
ನಾವು ನೋಡ್ರಿ ಸದ್ಯಕ್ಕೆ ಮತ್ತು ಈಗ ನಾಳೆ ಮನೆ ಓಪ್ನಿಂಗಿಗೆ ಪೂಜೆ ಮಾಡ್ಬೇಕು ನೋಡ್ರಿ. ಮರ, ಪುಟ್ಟಿ, ಒಣಕಿ, ತೊಟ್ಲ ಇವೆಲ್ಲನೂ ಕೂಡ ತಗೊಂಬರಕ್ಕೆ ಬಂದಿದ್ದೀವಿ ನೋಡ್ರಿ. ಒಂದು ಕಡೆ ನೋಡ್ತೀವಿ ಇಷ್ಟ ಆಗಂಗಿಲ್ಲ, ಮತ್ತೊಂದು ಕಡೆ ಬರ್ತೀವಿ ಅಲ್ಲೂ ಕೂಡ ನಾವು ತೊಗೊಂಡಿಲ್ಲ ಮಾಡಿಲ್ಲ, <laughs> ಯಾವ ಸರಿ ಯಾವುದು ಇದು ಅಂತಲೂ ಗೊತ್ತಾಗಂಗಿಲ್ಲ. ಸೊ ಫೈನಲಿ ಇದನ್ನು ತೊಗೊಳಕತ್ತಿದ್ವಿ ನೋಡ್ರಿ ನಾವು ಕೂಡ. ಸೊ ನೀರು ಹೊಡೆದು ತೋರ್ಸಕತ್ತಿದ್ರು ಅವರು. ಎಲ್ಲ ಕಡೆ ಅಡ್ಡಾಡ್ರಿ ಹಿಂಗೆ ಸಿಗ್ತಾವೆ ನಿಮಗೆ, ಬೇರೆ ಕಡೆ ಇದು ಸಿಗಂಗಿಲ್ಲ ಅಂತೇಳಿ. ಸೊ ಹಾಗಾಗಿ ಫೈನಲಿ ಬುಟ್ಟಿ ಮತ್ತು ಮರ ಎಲ್ಲನೂ ಕೂಡ shopping ಆಯ್ತು ನೋಡ್ರಿ. ನಂದು ಕೂಡ ತಿರುಗಾಡಿ ತಿರುಗಾಡಿ ಸಾಕು ಅನ್ನಂಗೆ ಆಗ್ಬಿಟ್ಟೈತ್ರಿ ಇವತ್ತು. ಮತ್ತು ಹಂಗೆ ಎಡಿಟಿಂಗ್ ಮಾಡತ್ತಿದ್ದೆ ನೋಡ್ರಿ. ವಿಡಿಯೋ ಮತ್ತು ಹಾಕ್ಲಿಕ್ಕಂದ್ರೆ ಭಾಳ ದಿನ ಪೆಂಡಿಂಗ್ನು ಕೂಡ ಉಳಿದು ಬಿಡ್ತಾವೆ. ಸೊ ಅದಕ್ಕೋಸ್ಕರ ಅಂತೇಳಿ ಎಡಿಟ್ ಮಾಡತ್ತೀನಿ.
नाही, वासन येत नाही का? चांगलं जाऊन
ರೊಕ್ಕ ಅಂತರೂ ಕೂಡ ಹೆಂಗೆ ಹೋಗಕತ್ತವ ಗೊತ್ತಾಗಲ್ಲಾಗೈತೆ ನೋಡ್ರಿ. ನೀರಿನ ಥರ ಖರ್ಚಾಗಕತ್ತಿದಾವ. ಸಣ್ಣದು ಒಂದು ಏನಾದರೂ ಐಟಮ್ ಮನೆಗೆ ತೊಗೋಬೇಕಪ್ಪ ಅಂತಂದ್ರೂ ಕೂಡ ಅದಕ್ಕೆಪ್ಪ ಎಷ್ಟು ರೊಕ್ಕ ಖರ್ಚು ಮಾಡಬೇಕಪ್ಪ ಅನ್ನಂಗೆ ಅನಿಸ್ತೈತ್ರಿ. ನಾವು ಬೇಡದೇ ಇರೋಕ್ಕೆಲ್ಲ ಖರ್ಚು ಮಾಡತ್ತಿಲ್ಲ, ಬಟ್ ಇವೆಲ್ಲ ತೊಗೊಳ್ಳೇಬೇಕ್ರಿ, ಅವಶ್ಯಕತೆ ಇರೋದ್ರಿಂದ ತೊಗೊಂಡ್ವಿ. ಸೊ ಅದಾದ್ಮ್ಯಾಗ ಮತ್ತೆ ಇಲ್ಲಿ ಬಂದ್ವಿ ನೋಡ್ರಿ ಫ್ರೆಂಡ್ಸ. ನಾನಂತೂ ಮರ ಬುಟ್ಟಿ ಅವನ್ನೆಲ್ಲ ಹಿಡ್ಕೊಂಡು ನಿಂತಿದ್ದೆ ನೋಡ್ರಿ. ಯಜಮಾನ್ರು ಏನೈತ್ರಿ ಮತ್ತು ಇವಾಗ ವರದಾ ಶಂಕರ ಪೂಜೆ ಮಾಡೋದಕ್ಕೆ ಫೋಟೋ ತೊಗೋಬೇಕಂತೇಳಿ ಯಜಮಾನ್ರು ನಿಂತಿದ್ರು ನೋಡ್ರಿ ಫ್ರೆಂಡ್ಸ. ನಮ್ಮ ಹತ್ರ ಇರಲಿಲ್ಲ ಮೊದಲು ಫೋಟೋ. ಸೊ ಹಾಗಾಗಿ ಶಿವ ಪಾರ್ವತಿ ಇರುವಂಥ ಫೋಟೋನೇ ತೊಗೊಂಡ್ರೆ ಚಲೋ ಅಂತ ಹೇಳಿದ್ರು ಸ್ವಾಮಿಗಳು. ಈಗ ಮನೆ ಓಪ್ಲಿಂಗ್ ಪೂಜೆ ಏನು ಬರ್ತಾರೆ ನೋಡ್ರಿ ಪೂಜಾರಿ ಅವರು. ಸೊ ಅದಕ್ಕಂತೇಳಿ ನಾನಂತೂ ಎಲ್ಲ ಸಾಮಾನು ಹಿಡ್ಕೊಂಡು ನಿಂತು ಬಿಟ್ಟೆ ನೋಡ್ರಿ. ಈಗೆಲ್ಲ ಈ ವಿಡಿಯೋ ನಿಮ್ಗೆ ಫುಲ್ shopping ವಿಡಿಯೋನೇ ಕೂಡ ಇರ್ತೈತೆ ನೋಡ್ರಿ. ಎಲ್ಲ ಏನು ತೊಗೊತೀರಿ ಏನು ಬಿಡ್ತೀರಿ, ರೊಕ್ಕ ಇತ್ತಪ್ಪ ಅಂತಂದ್ರೆ ದುನಿಯಾನೇ ಕೊಂಡ್ಕೊಂಬಿಡ್ಬೋದು ನೋಡ್ರಿ. ಒಂದು ಛತ್ರಿ ಬೇಕಾಗಿತ್ತು, ಛತ್ರಿ ತೊಗೋರಿ ಅಂತಂದೆ ಯಜಮಾನ್ರಿಗೆ. ಎಷ್ಟೇ ಬೇಕಾಗೈತೆ ಅಷ್ಟು ತೊಗೊಂಡು ಬಾಗಸವ್ವ, ಈ ಸದ್ಯಕ್ಕೆ ಏನು ಬೇರೆ ಹೆಚ್ಚಿನ ಕೇಳಬೇಡ ಅನ್ನತ್ತಿದ್ರು. ಬಟ್ ಸ್ನೇಹಾಗ ಸಾಲಿಗೆ ಅಂತ ಹೋಗಕ್ಕೆ ಬರೋಕೆ ಏನು ಛತ್ರಿ ಬೇಕ್ರಿ, ಹೋದರ್ಸ್ ತೊಗೊಂಡು ಬಂದಿದ್ರು, ಅದು ಖರಾಬ್ ಆಗೈತಿ. ಬಟ್ ಆ ಹುಡುಗಿ ಹೆಂಗೆ ಮಳ್ಯಾಗ ಹೋಗ್ಬೇಕು ಬರ್ಬೇಕಾಗತ್ತೆ ತೊಗೋರಿ ಅಂತ ಅನ್ನತ್ತಿದ್ದೆ. ಮತ್ತು ನಡಿ ಮುಂದೆ ತೊಗೊಳೋಣ ನಡಿ ಅಂತ ಕೇಸಿ ಹಿಂಗೇ ಮುಂದೆ ಹಾಕೋತ ಬರ್ತಾರೆ ರೀ. ಅದು ಇಂಪಾರ್ಟೆಂಟ್ ಐತಿ, ಮಳೆ ತೊಯ್ಸ್ಕೊಂಡು ಬರ್ತ ಹುಡುಗಿ. ಸೊ ತೊಗೊಳೋದಕ್ಕೆ ಆಗಲಿಲ್ಲ, ಇದಿಷ್ಟು ತೊಗೊಂಡು ಹೊರಟ್ವಿ. ಅದಾದ್ಮ್ಯಾಗ ನೋಡ್ರಿ ಯಜಮಾನ್ರು ಬಟ್ಟೆ ಹೊಲಿಯಕ್ಕೆ ಹಾಕಿದ್ರು ನೋಡ್ರಿ. ಅಂದ್ರೆ ಈಗ ಅವರು ಆಯರಿ ಮಾಡ್ಬೇಕಾಗತ್ತಲ್ಲ ಅವರು, ಮತ್ತು ನಮ್ಗೆ ಅಲ್ಲಿ ತಿಳಿಯಲ್ಲಪ್ಪ ನೀನೇ ಎಲ್ಲ ಅರ್ಬಿ ತೊಗೊಂಡು ಹೊಲ್ಯಾಕರ ಹಾಕು, ಇಲ್ಲಿ ರೆಡಿಮೇಡ್ರ ತೊಗೊಂಡಿದ್ರು. ಯಜಮಾನ್ರು ಅರ್ಬಿ ತೊಗೊಂಡು ಹೊಲ್ಯಕ್ಕೆ ಹಾಕಿದ್ರು. ಅದನ್ನೇನೈತೆ ಅವ್ರು ಹೊಲ್ದು ಕೊಡ್ತಾರಂತ್ರಿ. ಮತ್ತು ಅದಕ್ಕೆ ಒಳ್ಳೆ ಐರನ ಮತ್ತು ಟಾರ್ಚ್ ಏನೋ ಮಾಡಿಸ್ಕೋಬೇಕಂತ ಅನ್ನತ್ತಿದ್ರು ಯಜಮಾನ್ರು. ಹಾಗಾಗಿ ಇಲ್ಲ ಹೊಲ್ದಿದ್ದ ಅರ್ಬಿ ಟೇಲರಿಂದ ತೊಗೊಂಡು ಮತ್ತು ಇಲ್ಲಿ ಇಸ್ತ್ರಿ ಮತ್ತು ಟಾರ್ಚ್ ಹಾಕೋದಕ್ಕೆ ಕೊಟ್ಟರು ರೀ. ಮನೆಗೆ ಬಂದೀವಿ ಸದ್ಯಕ್ಕೆ. ವರದಾಶಂಕರ್ ಫೋಟೋ ನೋಡ್ರಿ. ಇವತ್ತು ಶ್ರಾವಣ ಮೊದಲೇ ಸೋಮವಾರ. ಸೊ ಪೂಜೆ ಸಾಮಾನೆಲ್ಲ ಇಲ್ಲಿ ಇಟ್ಟರೆ ನಡೀತದೆ ಅಂದಾರಿ. ಸೊ ಹಾಗಾಗಿ ಕ್ಲೀನಿಂಗ್ ಮಾಡಿ ಫಸ್ಟ್ ನೋಡ್ರಿ ವರದಾಶಂಕರ್ ಫೋಟೋನೇ ತೊಗೊಂಡು ಬಂದ್ವಿ ಮನೆಯೊಳಗೆ. ಆಮೇಲೆ ತೊಟ್ಲ ಇವೆಲ್ಲ ನೋಡ್ರಿ, ಇವೆಲ್ಲ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ತೊಟ್ಲಾಗಿರ್ಬೋದು, ಮರ ಆಗಿರ್ಬೋದು, ಬುಟ್ಟೆ ಆಗಿರ್ಬೋದು, ಒನಿಕೆ ಆಗಿರ್ಬೋದು, ಇವೆಲ್ಲನೂ ಕೂಡ ಇಲ್ಲೇ ಇಡ್ತೀವಿ ನೋಡ್ರಿ. ಇದ ರೂಮ್ದಾಗ ಇಡಮಿ.
ತೋರಿ, ಒಂದೊಂದು ತೋರಿ, ಒಂದೊಂದು ತೋರಿ. ಮರ ಬುಟ್ಟಿ ಕುಡಿಸಿಡ್ರಿ. ಹಾಂ, ಒಂದು ಕೀಲಿ ಇಡಮ್ರಿ. ವಾ, ಸಾಮಾನು ತೊಗೊಂಬಂದು ನೋಡ್ರಿ. ಮರ ಬುಟ್ಟಿ, ಒನಕಿ, ತೊಟ್ಲ, ವರದಶಂಕರ್ ಫೋಟೋ, ಇನ್ನೂ ಸಾಮಾನು ಭಾಳ ಅದಾವ್ರಿ ತರೋವೆಲ್ಲ. ತೋರ್ಲಕ್ಕೆ ಚಂದ ಆಗಿಲ್ರಿ ಅದು. ಅದಾದ್ಮ್ಯಾಗ ಫ್ರೆಂಡ್ಸ ಇನ್ನೂ ಕೆಲವೊಂದಿಷ್ಟು ಸಾಮಾನುಗಳು ತೊಗೊಳವು ಕೂಡ ಇದ್ದು ನೋಡ್ರಿ. ಸೊ ಹೋಗ್ತಾ ಹೋಗ್ತಾ ಯಜಮಾನ್ರು ಅವ್ರದಂಕರು ಮಾಮೂಲಿ ರೀ. ಇಲ್ಲಿ ನೋಡ್ರಿ ಪುಡಿ ತೊಗೊಳಕ್ಕೆ ನಿಂತಿದ್ದಾರೆ ಅವರು. ನಾನು ಇಲ್ಲೇ ನಿಂದ್ರಿಸಿ ಮತ್ತೆ ಅಲ್ಲಿ ಹೋಗಿ ತೊಗೊಳಕ್ಕೆ ನಿಂತಾರ ನೋಡ್ರಿ. ಇದು ನವಿಪೇಟ್ ನೋಡ್ರಿ ಸರ್ಕಲ್ ಇದು. ಮುಂದೆ ಹೋದ್ರೆ ಮೇನ್ ಎಲ್ಲ shopping ದೊಡ್ಡದು ಏರಿಯಾನೇ ಬರ್ತೈತ್ರಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತಾ.
ಸಾದಾ ಸಾದಾ ಕುಡ್ಲಿ, ಭಾರಿ ಕುಡ್ಲಿ.
ಮನೆ ನೋಡು. ಹ್ಞೂ ಹ್ಞೂ
ನೋಡಿ, ಇಲ್ಲಿ ಚಮಚ ನಿಂಗೆ 65 ಹಿಡ್ದು 650 ತನಕ ಚಮಚ ಯಾವ್ದು ಬೇಕಾದ್ರೆ.
ಡಜನ್ ರೀ?
ಹಾಂ, ಡಜನ್.
ಪಾಸಷ್ಟು ಯಾವ್ದು ಅದ ಹೇಳ್ರಿ?
ಇದು 65. 65 ಪೇಕ್ಷೆ ಬಿ ಥೋಡೆ ಚಲೋ ತೋ, ಇದು ಉಪಯೋಗ ಇಲ್ಲ.
ಅದೇ ತೋರಿಸ್ರಿ.
ನಾ ಮನೆ ಒಯ್ದಿದ್ದು ಮನೆಗೆ.
ಹಾಂ.
380.
ಡಜನ?
ಡಜನ್.
ನೀವು ಬಿಡ್ರಿ ಸೌಕರ್ ಮಂದಿ.
ಸೌಕರ್ಯ ಇಲ್ಲ ನಿಮ್ಮ.
ಹಾಂ.
ಹ್ಞೂ ಹ್ಞೂ ಹ್ಞೂ
ರೊಕ್ಕ ಸಾದಾವ.
ನೋಡರಿ.
ಇಂಥ ಸಾದಾ ಏನು ಮಾಡ್ತೀವಿ?
ತರಿ ನೋಡ. ಯಪ್ಪ ಬೇಡ, ಇಂಥವೇ ಮನ್ ಬಾವ್ಜಿ ಹೆಸರಿಟ್ಟು ಹೋಗ್ಯಾರ ನಿಮ್ಮ ಮನೆಯಂದು.
ಅದಕ್ಕೆ ಹೇಳಕತ್ತಿದ ಜರ ಮನ್ಯಾಗ ವಾಪಸ್ ಐದಿ ಚಲೋ ತೋ.
ಹ್ಞೂ.
ಯಾನ್ ನೀನು ಎಷ್ಟು ರೊಕ್ಕ ನೋಡ್ತಿ ಯಾರಿಗೂ ಗೊತ್ತು ನಂಗೆ ಅದಕ್ಕೆ ಎಲ್ಲ.
ಹ್ಞೂ ಹ್ಞೂ
ಹ್ಯಾಂಗ್ರಿ ಹಿಂಗೆ ನಾನು?
ರೊಕ್ಕ ಹೊಂಟವ ನಾನು.
ಹ್ಞೂ.
ಇವ್ರ ಬಾವ್ಜಿ ಹೆಸರಿಟ್ಟಾರಿ ಮೊನ್ನೆ ಅಂತ ಚಮಚ ತಮ್ಮ ಹಳೆ ಮನ್ಯಾಗ ಇದು.
ಹ್ಞೂ, ನಮ್ಮ ಮನ್ಯಾಗ ಚಮಚ ತೋರಿಸ್ಲಿ ನಿಮ್ಗೆ?
<laughs> ಯಾಕ್ರಿ ಬ್ರ್ಯಾಂಡೆಡಾ?
ಅಂದ್ರೆ ಅಂಥವು ತೋತ್ರಿ ನೋಡತ್ ಹೇಳತ್ತೀನಿ ನಿಮ್ಗೆ.
ಹ್ಞೂ ಹ್ಞೂ.
ಅದೇ ನೋಡು, ನೋಡ್ಲಿಕ್ಕೆ ಏನು ರೊಕ್ಕ ಬೀಳಗತ್ತೆ ಅವನು.
ನೋಡ್ರಿ, ಎಲ್ಲ ತೊಗೊಂಬರ್ರಿ ನೋಡ.
ಅದೇ ಇಲ್ಲೇ ಅವು ಬಿ ತೋರ್ಸುತ್ತೀನಿ ನಿಮ್ಗೆ. ಹ್ಯಾಂಗ ನಿಂಗೆ ಎಟ್ಟು ತಗೋಬೇಕು ಏನಾಗ್ಬಿಡ್ತು.
ಅಟ್ಟೆ 50 ರೂಪಾಯಿ, 100 ರೂಪಾಯಿ.
ಅಯ್ಯೋ, ಅದ್ರಾಗ ಉಪಯೋಗ ಇಲ್ಲ, ತೊಗೊಂಡ್ ಭೀ ಉಪಯೋಗ ಇಲ್ಲ ನಿಮಗೆ ಅವು.
ಹ್ಞೂ.
ಸುಮ್ಮನೆ ಏನು ಭೀ ಮಾಡಬೇಡ್ರಿ.
ನೀವೆಲ್ಲ ಉಪಯೋಗ ಇಲ್ಲಪ್ಪ. ಬೇಬಿ ಸ್ಪೂನ್ ಇದು ತೋಚಾರ ಮೀಡಿಯಮ್ ಮನೆಗೆಲ್ಲ ಇದಕ್ಕಿಂತ ದೊಡ್ಡ ಬೇಕಾ ದೊಡ್ಡ ಕೊಡ್ತಾರೆ.
ಹ್ಞೂ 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 ಹ್ಞೂ.
ನೋಡ್ರಿ, ದೊಡ್ಡ ತೆಗಿ ಕೊಡ್ರಿ, ತೆಗೀರಿ. ಏ, ಇವು ಭಾಳ ದಣಿಗೆ ಆತವ್ರಿ.
ನಾ ಇದೆ ಇದ್ರಾಗ ಜರ ಬ್ಯಾರೆದು ಮಾಡಲ್.
ಎಂತ ಈ ಮಾಡಲ್ ತೆಗೀರಿ ಇದ್ರಾಗೆ, ಇದೇ ಸೈಜ್ನಾಗೆ ಬೇರೆ ಮಾಡಲ್.
ಅದೇ ಸೈಜ್ ಕೊಡಲಿ.
ನೀವು ಭಾಳ ದೊಡ್ಡ ಆತವ್ರಿ. ಇದು ಕರೆಕ್ಟ್ ಅದ ಬಿಡ್ರಿ ಸೈಜ್.
ಹ್ಞೂ,
ವೈನ್ ಆಗ್ಬೇಕು ತಮಗೆ ಏನ್ ಕೈಯಾಗ.
ಇವೆಲ್ಲ ನಡಿತಾವ್ರಿ ಅದಕ್ಕಂತ.
ಯಾವ್ರಿ?
ಇನ್ನೇ ಕೊಡ್ತೀವಿ ನಿಮ್ಗೆ ದೊಡ್ಡದು ದೊಡ್ಡ ಬ್ಯಾಡಲ್ಲಾಗತ್ತಿರಲ್ಲ.
ಇದೆ ಅಲ್ರಿ?
ಇಲ್ಲ, ದೊಡ್ಡ ಏನ ಹಂಗೇನು ಟ್ರಕ್ ಏನು ದೊಡ್ಡ ಸಣ್ಣ.
ನೋಡರಿ ಎಂತ ಸಿಂಗಲ್ ಅದು ಬ್ಯಾಡ್ರಿ, ಭಾಳ ದೊಡ್ಡದು ಬೀಳ್ತದ್ರಿ ಅವು.
ಇನ್ಯಾಗ ತೋರಿಸಿಲ್ಲ ನಿಮ್ಗೆ ಸಿಂಗಲ್ ಅದು. ಹ್ಞೂ
ಇಡ್ಲಿ ಸಾಂಬಾರಿಗೆ ಅದಕ್ಕೆ. ಇಲ್ಲಿ ಈ ಸಾವಲ್ಲ ಒಂದು ಭೀ ಸಿಗೋಲ್ವೇನು?
ಹ್ಞೂ ಇದೊಂದು ಡಿಸೈನ್ ಅದ. ಹ್ಞೂ
ನೋಡ್ರಿ. ಕೂತು ಬಿಡ್ತಪ್ಪ, ನಂಗೆ ಕಾಲು ನೋಸಕತ್ತ.
ಹ್ಞೂ ಇವು ಮೂರು ಡಿಸೈನ್ ಅವ ನೋಡ್ರಿ. ಹಂಗೆ ಬೇಕಾದ್ರೆ ಇವು ಸಾದಾ ಹಿಂಗೆ ಇದು ಭೀ ಅಂದ್ರೆ ನೋಡ್ರಿ. ಇದು ಜರ ಹೆವಿ ಅದ ಖರೆ, ಏಕ್ ನಂಬರ್. ಅದ್ರಕ್ಕಿಂತ
ನೀವು ಕೈಯಾಗ ಹಿಡಿಯಕ್ಕೆ ವೈನ್ ಆಗ್ಬೇಕು ರೀ. ಭಾಳ ತೆಳಗೆ ಅನ್ಸಲ್ರಿ, ತೆಳಗೆ ಭಾಳ ಅನಸ್ತಾವ.
ಇದು ತೋರಿ ಕೊಡ್ತೇವೆ.
ಇದು ದಮ್ಮದ್ ಬಿಡ್ರಿ, ಬರೋಬ್ಬರಿ ಅದಪ್ಪ, ಹೆವಿ ಅದ ಇದು.
ಹೆವಿ ಇರ್ಬೇಕಲ್ರಿ ಮನ್ಯಾಗ. ಅದಕ್ಕೆ ನಿಮ್ಗೆ ಇವು ಲೈಟ್ ತೋರಿಸಿದ. ಅಲ್ಲಿ ಲೈಟ್ ಅಂದ್ರೆ ಹಂಗೆ ಲೈಟ್ ಇಲ್ರಿ, ವಜನಿ ಕಮ್ಮಿ ಅದ ಖರೆ, ಕ್ವಾಲಿಟಿ ಚಲೋ ಅವ ಇವು.
ಕ್ವಾಲಿಟಿ ಚಲೋ ಅದ, ಪನ್ ಇದು ತೆಳ್ಳಗೆ ಅನ್ಸೋಗತ್ತಾವ ಇಲ್ಲಿ ಕೈಯಾಗ ಹಿಡಿಯಕ.
ಹ್ಞೂ ಏ ಅದೇನಾಗ ಅದು ಮನಿಗೆ ಅಂದ್ರೆ ಹಿಂಗೆ ಬೇಕೇ ಅಲ್ರಿ ಜರ ಡಿಸೈನ. ಹಾಂ, ನಾ ಏನೇ ತೋರ್ಸಿಲ್ಲ ನಿಮ್ಗೆ, ನಾ ವಜನ ಇವು ತೊಗೊಂಡಿದ್ದು.
ನೀವು ಯಾವ ತೊಗೊಂಡಿರಿ? ದೊಡ್ಡ ಸೈಜು.
ಹಾಂ, ನಮ್ಮವರೆಲ್ಲ ದೊಡ್ಡ ಬೇಡಿದ್ರು, ದೊಡ್ಡ ಒಯ್ದವೆ.
<laughs> ಈಗ ದೊಡ್ಡವರಾಗ್ಯಾರ ಅಲ್ಲೋರು ಅವ್ರು ಯಾ ನೋಡ್ಕತ್ತಾರ್ರಿ.
ಹ್ಞೂ, ಈಗ ಇದು ನೋಡಿರಿ, ಚಲೋ ಅದ ಚಮಚ. ಯಾ ಡಿಸೈನ್ ಭೀ ಬೇರೆ ಅದ,
ಏ ಇದೇನ್ರಿ ಹರ್ಕ ಮುರ್ಕದಂಗೆ ಆಗ್ಯದ.
ಡಿಸೈನ್ ಅದ ಹಂಗೆ ಕೊಪ್ರ.
ಅದೇ ಡಿಸೈನ್ ಆದ್ ಬಿಡ್ರಿ, ಪನ್ ಇದೇನು ಇಲ್ಲಿ ತಿಂದ್ರಂಗೆ ಡಿಸೈನ್ ಅದ
ಹ್ಞೂ ಹ್ಞೂ ಅದು ತಗೋರಿ. ಇದು ಬ್ಯಾಡ ಅಲ್ಲಗತ್ತಿರಲ್ಲ, ಇದು ಭೀ ಚಲೋ ಅದ, ಈಗ ಕೊಟ್ಟಿದ್ದು ನಿಮ್ಗೆ.
ಇದು.
ಹಾಂ,
ಇಲ್ಲಿ ಯಾವಲ್ರಿ ಸಿಂಗಲ್ ಸಿಂಗಲ ಏನು ಸಾದಾ ಒಂದೇನ್ರಿ
ಎಲ್ರಿ ಅವು ಇದ್ರದವ. ಹ್ಞೂ, ಅವು ಭೀ ಅವು ಸಿಂಪಲ್ ಅವು ಎಕ್ದಮ್.
ಇದು ನೋಡ್ರಿ. ಕೈಯಾಗ ವೈನ್ ಅದಪ್ಪ ಕೈಯಾಗ
ಈಗ ಇದು ತೋರ್ಸರ.
ಇಟ್ಟು ಹೆವಿ ರೀ.
ಹೆವಿ ಬೇಕಿಲ್ರಿ ಮನ್ಯಾಗ. ಈ ಪಾರ್ಗಳು ಹಿಂಗೆ ಮಾಡ್ದಿಗೆ ಹಿಂಗೆ ಆಗ್ಬೇಡ. ಹಾಂ, ಇದು ಭೀ ಅವ ಅಲ್ಲಿ ಯಾವಲ್ಲ.
ಇವನ್ ಎಲ್ಲ ರೆಗ್ಯುಲರ್ ಆಗ್ಯಾವ ಚಮಚ, ಅದಕ್ಕೆ ಕೊಡಲ್ಗಿನ್ ನಿಂಗೆ.
हो सिद्धोना.
ಹಾಂ.
बट्टी सांगितलं होतं कोण डबलची, ते सिंगल वरती आपले लांब नसते वरती बट्टी आहे.
ಹಾಂ.
ते सांगितलं होतं पण सकाळी. हो, सगळ्यांना तुम्हाला सांगितलं होतं का?
ಇಂಥವು ನನ್ನ ಬಲ್ಲಿ ಯಾವೇ ಇಲ್ರಿ ಸದ್ಯಕ್ಕೆ ಮದ್ವೆಯಾಗ.
ಹ್ಞೂ.
इकडे.
ಹ್ಞೂ.
ಸೊ ಫ್ರೆಂಡ್ಸ, ಇವು ನಾಷ್ಟ ಮಾಡೋ ಚಮಚಗಳು ಇರ್ತಾವೆ ನೋಡ್ರಿ, ಅಂಥವು ಮದ್ವೆಯಾಗನು ಇದ್ದವು ರೀ. ಅಲ್ಲೊಂದು ಇಲ್ಲೊಂದು ಹೋಗ್ಬಿಟ್ಟವ. ನಾವು ಅಂದ್ರೆ ಮೊದಲೆಲ್ಲ ಕೂಡಿದ್ದಾಗ ಯೂಸ್ ಮಾಡಿ ಅಂಥವು ಇಂಥವು ಅಂಡ ಬಂಡ ಇದ್ದವು ರೀ ಫ್ರೆಂಡ್ಸ. ಬಟ್ ಅವು ಏನೈತಿ, ಮೊನ್ನೆ ನಮ್ಮ ನಾದ್ನಿಯವ್ರ ಯಜಮಾನ್ರು ಬಂದಿರು ನೋಡ್ರಿ, ಅವರು ಭಾಳ ಹುಡ್ಗಾಟ ಮಾಡತ್ತಿದ್ರು, ಇಂಥವು ಕೊಡ್ತೀರಿ ನೀವು ಬಂದು ಬೇಗ್ರಿ ಸ್ಪೂನ ಚಮಚ ಇಲ್ಲಿ ನಿಮ್ಮ ಮನ್ಯಾಗ ಅಂತೇಳಿ. ಸೊ ಇವಾಗ ಒನ್ ಟೈಮ್ ಅಂತ ಕೇಸ್ ಬಂದೈತೆ ನೋಡ್ರಿ.
ಖಾರ
ಪೂಜೆಗೂ ಕೂಡ ಚಮಚನೂ ಕೂಡ ಹೇಳಿದ್ರು ನೋಡ್ರಿ,
ಐತಲ್ಲ, ಇದ್ರಾಗ ಐತಲ್ಲ.
ಎಲ್ಲಿ ಸಾಲಂದದು
ಬೇಕಿದ್ವು. ಸೊ ಅದಕ್ಕೆ ಮನ್ಯಾಗಿದ್ದು ಸರಿನೂ ಇರಲಿಲ್ಲ, ಹಾಗಾಗಿ ತೊಗೊಂಡ್ರಾಯ್ತು ಅಂತೇಳಿ ಚಮಚ ತೊಗೊಂಡ್ವಿ ಸಿದ್ದು ಮಾಮಾರ ಜೊತೆಗೆ ಮಾತಾಡ್ಕೋತ. ಸೊ ಅವರು ಮನೆ ತೊಗೊಂಡು ಹೋಗ್ಯಾರಂತ 380 ರೂಪಾಯಿ ಡಜ್ಜಿನ ಚಲೋ ತೊಗೊಂಡ್ರು. ನಾವು ಅಷ್ಟು ಕ್ವಾಲಿಟಿ ತೊಗೊಳ್ಳಿಲ್ಲ ರೀ, ಕಡಿಮೆ ರೇಟಿಂಗ್ ತೊಗೊಂಡ್ವಿ. ಇಲ್ಲ ಅನ್ನೋದಕ್ಕಿಂತ ಮತ್ತು ಅವು ಮನೇನು ಅಂಡ ಬಂಡ ಅದಾವೆ ರೀ ಫ್ರೆಂಡ್ಸ್, ಅವು ಭಾಳ ಸಾದಾ ಅಂದ್ರೆ ಸಾದಾ ಅದಾವು. ಹಾಗಾಗಿ ಒಂದೊಂದು ಉಳ್ದು ಪೀಸ್ ಅಂತಾರಲ್ಲ ಆ ಥರದ್ದು ಇಷ್ಟು ದಿನ ಇದ್ದಿದ್ರಾಗನೇ ಯೂಸ್ ಮಾಡ್ಕೊಂಡು ಹೋಗೀನಿ ರೀ. ಇವಾಗ ಸ್ವಲ್ಪ ಬೆಟರ್ ಇದ್ದಿದ್ದು ತೊಗೊಂಡ್ರಾಯ್ತು ಅಂತೇಳಿ ನಮ್ಗೆ ಈಗ ಏನಂತಾರೆ ರೀ, ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ನೊಳಗೆ ತೊಗೊಂಬಂದೀವಿ.
ಕೆಂಪು ಖಾರ.
ಅದಾದ್ಮ್ಯಾಗ ದೇವ್ರುಗಳು ನೋಡಿರಿ, ನಮ್ಮ ಮದುವೆ ಟೈಮ್ದಾಗೆಲ್ಲ ನಾವು ಕೂಡಿನೇ ಇದ್ವಿ. ಅದಾದ್ಮ್ಯಾಗ ಮತ್ತು ನಮ್ದು ಏನು ಕಡೆಗೆ ನಾವು ಊಟ ಮಾಡ್ಕೊಳಕತ್ತೀವಿ ನೋಡಿರಿ. ಆವಾಗ ತೊಗೊಳಕ್ಕೆ ಬರಲ್ಲ ಅಂತ ಒಂದು ಮನೆ ಓಪ್ಲಿಂಗ್ನಾಗ ಇಲ್ಲ ನಮ್ಮ ಮಕ್ಳು ಮದ್ವೆ ಟೈಮ್ದಾಗ ತೊಗೋಬೇಕಂತ. ಸೊ ಅಲ್ಲಿವರೆಗೂ ದೂರ ಆಗ್ತಿತ್ತು ನೋಡಿರಿ. ಹಾಗಾಗಿ ಇವಾಗ ಮನೆ ಓಪ್ಲಿಂಗ್ ಟೈಮ್ದಾಗ ಸೊ ದೇವರು ತೊಗೊಂಡ್ರಾಯ್ತು ಅಂತೇಳಿ ನೋಡೋಕೆ ಬಂದಿದ್ದೀವಿ ರೀ, ಇಲ್ಲಿ ತೊಗೊಂಡ್ವಿ.
ನಮಸ್ಕಾರ ರೀ.
ಬರ್ರಿ.
ಹಾಂ, ಬಾ.
ಹ್ಞೂ, ಬರ್ತೇ.
ಎಷ್ಟು ಅಗತ್ಯ ಐತೆ ನೋಡ್ರಿ ಅಷ್ಟು ಸ್ವಲ್ಪ ಸಣ್ಣ ಪುಟ್ಟದ್ದು shopping ಆಯಿತು. ಇನ್ನೂ ಒಂದಷ್ಟು ಸಾಮಾನುಗಳು ಹೇಳ್ಯಾರ್ರಿ ಪೂಜಾರಿಯವರು, ತೊಗೋಬೇಕು. ಯಜಮಾನ್ರಂತೂ ಪದೇ ಪದೇ ಅದೇ ಹೇಳತ್ತಿದ್ರು, ಸವಿತಾ ರೊಕ್ಕ ಸವಿತಾ ರೊಕ್ಕ ಅಂತೇಳಿ. ಅದಕ್ಕೆ ಹೆಂಗೋ ಆಗುತ್ತೆ ನಡೀರಿ ಮಾಡೋಣ ಅನ್ನತ್ತಿದ್ದೆ.
ತೆಗಿಬೇಡ ಯಾನ್ ಬಿ.
ಅದಾದ್ಮ್ಯಾಗ ಮತ್ತೆ shopping ಮಾಡಿಕೊಂಡು ಮನೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ.
औषध घातले का आजी? ತೆಗಿಬೇಡ ಯಾನ್ ಬಿ. औषध घातले का आजी? हां.
ಇಲ್ಲ, ಹಾಕ್ಬೇಕಂತ ಸದ್ಯ.
थोडं अजून थोडं भात खातो.
ಮಾರಿ ತೊಗೊಂಬವ್ರಿ ನೀವು ತೊಗೊಂಬಂದ್ರಿ.
ತಗೊಂಡ್ ತಗೋ, ಹುಳು ಕೊಡು ನಡಿ, ಹುಳು ತಗೋ ಪಾಯ್.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದೀವಿ ನೋಡ್ರಿ, ಊಟ ಮಾಡ್ತೀವಿ.